ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಡೊಣ್ ಮೆಣಸಿನ್ಕಾಯಿ ಪಲ್ಯ ಮಾಡಿ ತೋರ್ಸಕತ್ತೀನಿ. ಇವು ಜವಾರಿ ನೋಡ್ರಿ. ಇತ್ತೀಚೆಗೆ ಜವಾರಿ ಆದ್ರೂ ಖಾರನ ಬರ್ತಿಲ್ಲ. ಮೊದಲು ಜವಾರಿ ಈ ಥರ ದೊಣ್ಣೆ ಮೆಣಸಿನ್ಕಾಯಿ ಭಾಳ ಖಾರ ಇರ್ತಿದ್ವು, ಮತ್ತು ಎಕ್ಸ್ಟ್ರಾ ಖಾರ ಹಾಕೋ ಅವಶ್ಯಕತೆ ಇರಲಿಲ್ಲ. ಇವು ಖಾರ ಇಲ್ಲ, ಹೀಗಾಗಿ ನಾವು ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಉಪಯೋಗಿಸ್ತೀವಿ. ಈಗ ಈ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಭಾಳ ರುಚಿಯಾಗಿರ್ತೈತಿ ಮತ್ತು ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ಚಪಾತಿ, ರೋಟಿ, ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ, ಈ ಮತ್ತು ಅನ್ನದ ಜೋಡಿ ಸೈಡ್ ಹಚ್ಕೊಂಡು ತಿನ್ನಾಕ ಮಸ್ತ್ ಇರ್ತೈತಿ. ಇವನ್ನ ಚಲೋತ್ನಾಗಿ ನಾನು ತೊಳೆದು ಈಗ ನಾನು ನೋಡ್ಬೋದು ಬಾಳಿಗೆ ಇಟ್ಕೊಂಡು ಒಂದು ಪ್ಯಾನ್ ಅಥವಾ ಬಾಳಿಗೆ ಇಟ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಇದನ್ನು ಚಲೋತ್ನಾಗಿ ಹುರ್ಕೋಬೇಕು ಎಣ್ಣೆ ಒಳಗೆ. ಹೆಂಗೆ ಅನ್ನೋದನ್ನು ತೋರಿಸ್ತೇನೆ ನಾನು. ಲಾಸ್ಟಲ್ಲಿ ಇವೆಲ್ಲ ಬೆಳ್ಳಗಾಗಿರಬೇಕು ಮೇಲ್ಗಡೆ ಎಲ್ಲ, ಅಂದ್ರೆ ಹುರಿದಾದ್ಮೇಲೆ ಯಾವ ಥರ ಅನ್ನೋದನ್ನು ಮುಂದೆ ನೋಡ್ತಾ ಹೋಗ್ರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ಡೈಲಿ ನಾನು ಒಂದೊಂದು ರೆಸಿಪಿ ತೋರಿಸ್ತೀನಿ. ಭಾಳ ಮಸ್ತ್ ಅದಾವೆ ನೋಡ್ಬೋದು, ನೋಡಾಕನ ಎಷ್ಟು ಮಸ್ತ್ ಅದಾವು, ತಿನ್ನಾಕಂಕರು ಭಾಳ ಮಸ್ತ್ ಇರ್ತಾವು ನೋಡ್ರಿ. ಈ ಥರ ತುಂಬು ಸಹಿತನ ನಾವು ಇದನ್ನು ಪಲ್ಯ ಮಾಡ್ಕೋಬೇಕು. ಭಾಳ ಫ್ರೆಶ್ ಇದ್ದವು, ಹಿಂಗಾಗಿ ನೋಡ್ಬೋದು. ಈಗ ನೋಡ್ರಿ, ನಾನು ಹೇಳಿದ್ನೆಲ್ಲ ಯಾವ ಥರ ಹುರ್ಕೋಬೇಕು ಅನ್ನೋದನ್ನು. ಈ ಥರ ಬೆಳ್ಳಗಾಗಿರಬೇಕು ಮ್ಯಾಲೆ, ಅಷ್ಟು ನಾವು ಹುರ್ಕೋಬೇಕಾಗತ್ತೆ ಇದನ್ನ. ಇದು ಹುರಿದಾದ್ಮೇಲೆ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಏನೇನು ಮಸಾಲೆ ಹಾಕ್ಕೋಬೇಕು ಈ ಪಲ್ಯಗೆ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ ಒಂದು ಸಾರಿ ಮಾಡ್ಕೊಂಡು ನೋಡ್ರಿ, ಟೇಸ್ಟ್ ಸೂಪರ್ ಇರ್ತೈತ್ರಿ. ಈಗ ನಾನು ಒಂದು ಪ್ಲೇಟಿಗೆ ತೆಗಿತೀನಿ ಎಲ್ಲನೂ. ಇನ್ನೂ ಭಾಳಷ್ಟು ರೆಸಿಪಿ ನನ್ನ ಚಾನಲ್ನಾಗ ಅದಾವು, ಚೆಕ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಕೆಂಪು ಚಟ್ನಿ ಆಗಲಿ, ಬೆಟಗೇರಿ ಚಟ್ನಿ, ಮತ್ತು ಬೇರೆ ಬೇರೆ ಥರ ಅದಾವು. ಎಲ್ಲ ರೆಸಿಪೀಸ್ನು ನಾನು ಮಾಡಿ ತೋರಿಸಿದ್ದೀನಿ. ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಈಗ ನಾನು ಎಲ್ಲನೂ ತೆಗೆದು ಎತ್ತಿಡಾಕತ್ತೀನಿ. ಅದ ಪ್ಯಾನ್ ಒಳಗನ ನಾನು ಎಣ್ಣೆ ಇರ್ತೈತಿ ನೋಡ್ಬೋದು. ಎಲ್ಲ ಸಾಮಗ್ರಿಗಳನ್ನ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಇದು ಒಣ ಕೊಬ್ಬರಿ ಇಷ್ಟು ತೊಗೊಂಡೇನಿ. ನೀವು ಎಷ್ಟು ಪ್ರಮಾಣ ಮಾಡ್ಕೊತೀರಲ್ಲ ಅದು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಪ್ರಮಾಣ ಬೇಕಂದ್ರೆ ಈ ಕೊಬ್ಬರಿನ ಜಾಸ್ತಿ ಹಾಕ್ಕೊಂಡೇನಿಲ್ಲ, ಅದನ್ನು ಕಡಿಮೆ ಮಾಡ್ತಾ ಹೋಗೋದೆಲ್ಲ ಸಾಮಗ್ರಿಗಳನ್ನ. ಈ ಒಣ ಕೊಬ್ಬರಿನ ಒಂದು ಸ್ವಲ್ಪ ಹುರ್ಕೋಬೇಕು ಎಣ್ಣೆ ಒಳಗೆ.
ಈ ಮಸಾಲೆ ಹಾಕೋದ್ರಿಂದ ಸಖತ್ ಟೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಗ್ರೇವಿ ಟೈಪು ಜಾಸ್ತಿ ಬರ್ತೈತಿ ಈ ಥರ ನಾವೆಲ್ಲ ಮಸಾಲೆ ಹಾಕ್ಕೊಳೋದ್ರಿಂದ. ಅನ್ನಕ್ಕೂ ಹಚ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಅನ್ನ ತುಪ್ಪ ಸೈಡ್ ಈ ಪಲ್ಯ ಹಚ್ಕೊಂಡು ತಿನ್ನಾಕತ್ರಿ ಎಷ್ಟು ಟೇಸ್ಟ್ ಅಂತೀರಿ. ಒಂದು ಸಾರಿ ಮಾಡ್ಕೊಂಡು ನೋಡಿರಿ ನಾನು ತೋರಿಸ್ದಂಗೆ. ಈಗ ನೋಡಿರಿ ಈ ಥರ ಕಲರ್ ಬಂದ್ವಲ್ಲ, ಈಗ ನಾನು ತೆಗೆದಿಟ್ಕೊತೀನಿ. ಭಾಳಷ್ಟು ಬಿಡಬೇಡ್ರಿ, ಮತ್ತು ಹೊತ್ತು ಬಿಡ್ತಾವು. ಇಷ್ಟಾದ್ರೆ ಸಾಕು. ಆಮೇಲೆ ಈಗ ಒಣ ಕೊಬ್ಬರಿ ಆದಮೇಲೆ ಶೇಂಗಾ ಕಾಳು, ಬಡವರ ಬಾದಾಮಿ ಅಂತನ ಅಂತೀವಲ್ಲ, ಈ ಶೇಂಗಾ ಕಾಳೊಳಗೆ ಪ್ರೋಟೀನ್ ಭಾಳ ಐತಿ ಅಂತಲೇ ಹೇಳ್ಬೋದು. ಭಾಳ ಶಕ್ತಿ ಕೊಡ್ತೈತೆ ಅಂತ ಹೇಳ್ಬೋದು. ಮಕ್ಳಿಗೆ ದಿನ ಒಂದು ಮುಷ್ಟಿಯಷ್ಟು ನೀವು ತಿನ್ನಕ್ಕೆ ಕೊಡ್ರಿ. ಬಾದಾಮಿ ಗೋಡಂಬಿನ ತಿನ್ಬೇಕಂತೇನಿಲ್ಲ, ಶೇಂಗಾ ಅದಕ್ಕಿಂತ ಪೌಷ್ಟಿಕಾಂಶ ಇರುತ್ತಂತಲೇ ಹೇಳ್ಬೋದು. ಹೀಗಾಗಿ ಈ ಶೇಂಗಾನ ನಾವು ಹುರ್ಕೋಬೇಕ್ರಿ ಎಣ್ಣೆ ಒಳಗೆ ಸ್ವಲ್ಪ. ಈ ಶೇಂಗಾ ಹಾಕೋದ್ರಿಂದ ಗ್ರೇವಿ ತಿಕ್ನೆಸ್ ಬರುತ್ತೆ, ತಿಕ್ಕ ಬರುತ್ತಾ, ಮತ್ತು ರುಚಿನೂ ಕೊಡ್ತೈತಿ ಈ ಕೊಬ್ಬರಿ ಮತ್ತು ಈ ಶೇಂಗಾ. ಇದನ್ನು ಮಿಸ್ ಮಾಡಬೇಡ್ರಿ. ನಾ ಏನೇನು ಹಾಕೇನಿ ಎಲ್ಲನೂ ಹಾಕ್ಕೊಂಡು ಮಾಡಿರಿ. ಈ ಧನಿಯಾ ಕಾಳು ರೀ, ಕೊತ್ತಂಬರಿ ಬೀಜ ಅಂತೀವಲ್ಲ, ಆ 1 ಟೀ ಸ್ಪೂನ್ ಆದ್ರೆ ಸಾಕಾಗ್ತೈತಿ. ಜೀರಿಗೆ 1 ಟೀ ಸ್ಪೂನ್, ಧನಿಯಾ ಮತ್ತು ಜೀರಿಗೆ ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಸಣ್ಣಗೆ ಹೆಚ್ಚಿದ ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಎಣ್ಣೆ ಒಳಗೆ ಹುರ್ಕೊಳ್ಳೋಣ ಸ್ವಲ್ಪ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಅಂದ್ರೆ ಘಮ ಚೆನ್ನಾಗಿರುತ್ತೆ, ರುಚಿ ಜಾಸ್ತಿ ಇರ್ತೈತಿ. ಬೆಳ್ಳುಳ್ಳಿದು ಒಂದು ತೊಗೊಂಡೀನಿ, ಮೇಲಿನ ಸಿಪ್ಪೆ ತೆಗೆದು ಬೆಳ್ಳುಳ್ಳಿ, ಈರುಳ್ಳಿ, ಧನಿಯಾ ಮತ್ತು ಜೀರಿಗೆ ಇಷ್ಟು ಹಾಕಿ ನೋಡಿರಿ. ಇಷ್ಟಾದ್ರೆ ಸಾಕು. ಈಗ ಮಿಕ್ಸರ್ ಜಾರಿಗೆ ಅದನ್ನ ಹಾಕ್ಕೊಳೋಣ. ನೋಡ್ಬೋದು, ಮೊದಲು ನಾನು ಕೊಬ್ಬರಿ ಮತ್ತು ಶೇಂಗಾ ಕಾಳನ್ನ ಹುರಿದಿದ್ನಲ್ಲ, ಅದನ್ನು ಮೊದಲು ನಾವು ಮಿಕ್ಸರ್ ಮಾಡ್ಕೊಂಬರೋಣ. ಎಲ್ಲನೂ ಹಾಕ್ಕೊಂಡ್ರೆ ಸಣ್ಣ ಬೇಗ ಆಗಲ್ಲ, ಅದಕ್ಕೆ ಅದನ್ನು ತರಿ ತರಿಯಾಗಿ ರುಬ್ಕೊಂಡಾದ್ಮೇಲೆ ನಾವೀಗ ಹುರ್ಕೊಂಡಿದ್ದ ಈರುಳ್ಳಿ, ಧನಿಯಾ ಮತ್ತು ಜೀರಿಗೆ ಅದನ್ನು ಇದ್ರೊಳಗೆ ಹಾಕ್ಕೊಂಡು ರುಬ್ಕೊಂಡು ಬಂದು ರೆಡಿ ಮಾಡಿಟ್ಕೊಳೋಣ ಈ ಮಸಾಲಾನ. ಈಗ ಮಸಾಲ ರೆಡಿ ಆತಂದ್ರೆ ನಮ್ಮ ಪಲ್ಯ ಆದಂಗೆ ನೋಡ್ರಿ. ಇದನ್ನು ಹುರಿಯೋದು ಮತ್ತು ಮಿಕ್ಸರ್ ಮಾಡಿ ಇಟ್ಕೊಳೋದು, ಮಸಾಲ ಮಾಡೋದು ಒಂದೇ ಇರ್ತೈತಿ ಇದ್ರೊಳಗೆ ಕೆಲಸ. ಈಗ ರುಬ್ಕೊಂಡು ಬಂದೇನು ನೋಡ್ರಿ. ಈಗ ನಾನು ನೀರು ಹಾಕ್ಕೊಂಡು ಸ್ವಲ್ಪ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದೇನಿ ರೀ. ನೋಡ್ರಿ, ಗ್ರೇವಿ ಮಸ್ತ್ ಆಗ್ತೈತ್ರಿ ಇದು. ಈಗ ನಾನು ಅದ ಪ್ಯಾನ ತೊಗೊಂಡು ಮತ್ತೆ ಎಣ್ಣೆ ಹಾಕ್ಕೊಂಡೇನಿ ಸ್ವಲ್ಪ ಒಗ್ಗರಣೆಗೆ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಚಟ್ಪಟ್ ಅಂತ ಸಿಡ್ದಿಂದ ಸ್ವಲ್ಪ ಈರುಳ್ಳಿ ಹಾಕ್ಕೊಳೋಣ ಇದಕ್ಕೆ. ಆಮೇಲೆ ಇದು ನಾ ಹೇಳಿದ್ನಲ್ರಿ, ಇವು ಒಂದು ಸ್ವಲ್ಪ ಖಾರ ಕಡಿಮೆ ಇದ್ದಾವು. ಯಾವತ್ತು ಜವಾರಿ ಮೆಣಸಿನ್ಕಾಯಿ ಖಾರ ಇರ್ತಾವು, ಖಾರದ ಅವಶ್ಯಕತೆ ಇರೋದಿಲ್ಲ. ಇವು ಖಾರ ಇಲ್ಲ, ಹೀಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಖಾರ ಇದ್ರನ್ನ ಟೇಸ್ಟ್ ಅದ್ರ ಸಂಬಂಧ.
ನೋಡಿಕೊಂಡು ಖಾರ ಇತ್ತಂದ್ರೆ ದೊಡ್ಡ ಮೆಣಸಿನ್ಕಾಯಿ ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಈಗ ಚಲೋತ್ನಾಗಿ ಕೆಂಪಾದು ನೋಡ್ರಿ ಈರುಳ್ಳಿ. ಈಗ ಈ ಟೈಮ್ನಾಗ ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಅದನ್ನು ಸಹಿತ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ್ರಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಕೈಯಿಂದ ಹಾಕ್ಕೊಂಡ್ರೆ ಅಳತಿ ಗೊತ್ತಾಗ್ತೈತಿ, ಹೀಗಾಗಿ ನೀವು ಬೇಕಾದ್ರೆ ಸ್ಪೂನಿಂದ ಹಾಕ್ಕೊಳ್ರಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಆದಮೇಲೆ ಅರ್ಶಿನದ ಪೌಡ್ರು ಸ್ವಲ್ಪ, ಮತ್ತು ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ಕೋಬೇಕ್ರಿ. ಮೊದಲು ನಾನು ನೆನೆಹಾಕಿಟ್ಟಿದ್ದು ಹುಣಸೆ ಹಣ್ಣಿನ ರಸ ಹಾಕ್ತೀನಿ. ಅದಕ್ಕಿಂತ ಮುಂಚೆ ಗುರಳ್ ಪೌಡ್ರು, ಇದು ನಮ್ಮ ಕಡೆ ಉಚ್ಚಳ್ಳಿ ಪೌಡ್ರ್ ಅಂತಾರಲ್ಲ, ಅದು ಗುರಳ್ ಪೌಡ್ರು ಹಾಕ್ಲೇಬೇಕ್ರಿ ಪಲ್ಯಕ್ಕೆ. ಮತ್ತು ಹುಣಸೆ ಹಣ್ಣಿನ ರಸ ನೋಡ್ರಿ. ಮತ್ತು ಹುಣಸೆ ಹಣ್ಣಿನ ರಸ ಹುಳಿ ಹಾಕಿಂದ ನಾವು ಬೆಲ್ಲ ಹಾಕಬೇಕ್ರಿ. ಬೆಲ್ಲ, ಹುಣಸೆ ಹಣ್ಣಿನ ರಸ, ಬೆಲ್ಲ, ಗುರಳ್ ಪೌಡ್ರು ಹಾಕೇನು ನೋಡ್ರಿ. ಈಗ ಹಾಕಿ ಮಿಕ್ಸ್ ಮಾಡ್ಕೊಳಣ್ರಿ ಒಂದು ಸಾರಿ.
ಬೆಲ್ಲ ಕರಗಬೇಕ್ರಿ ಸ್ವಲ್ಪ. ಈಗ ರುಬ್ಬಿದ ಮಸಾಲಾನ ಇದಕ್ಕೆ ಹಾಕೋಣನ್ರಿ.
ಎಲ್ಲ ಮಸಾಲೆ ಹಾಕ್ಕೊಂಡಾದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲ ನೀರು ಹಾಕ್ಕೊಳೋದು ಬೇಡ, ಲಾಸ್ಟಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಇದನ್ನ ಮೊದಲು ಮಸಾಲಾನ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ದಪ್ಪ ಮೆಣಸಿನ್ಕಾಯಿ ನಾವು ಹುರಿದಿಟ್ಟಿರ್ತೀವಲ್ಲ, ಅದನ್ನು ಇದ್ರೊಳಗನ ಸೇರಿಸ್ಕೋಬೇಕ್ರಿ.
ನೋಡಿರಿ ಗ್ರೇವಿ ಎಷ್ಟು ಜಾಸ್ತಿ ಆಯಿತು ಅನ್ನೋದು. ನಿಮ್ಗೆ ಕಡಿಮೆ ಬೇಕು ಗ್ರೇವಿ, ಸ್ವಲ್ಪ ಜನ ಅದಿರಿ ಅಂದ್ರೆ ನೀವು ಎಲ್ಲನೂ ಸ್ವಲ್ಪ ತೊಗೊಳ್ರಿ ಮಸಾಲ ಐಟಮ್ಸ್, ಅಥವಾ ಈರುಳ್ಳಿ ಆಯಿತು, ಕೊಬ್ಬರಿ ಸ್ವಲ್ಪ ತೊಗೊಳ್ರಿ, ಶೇಂಗಾ ಈ ಥರ. ಈಗ ನಾನು ಹುರಿದ ದೊಡ್ಡ ಮೆಣಸಿನ್ಕಾಯಿನ ಇದ್ರೊಳಗೆ ಹಾಕ್ಕೊತೀನಿ. ಈ ಥರ ಮಾಡಿಕೊಂಡು ಅದ್ರೊಳಗೆ ಹಾಕ್ಕೋಬೇಕ್ರಿ. ಖಾರ ಭಾಳ ಇಲ್ಲ, ಹೀಗಾಗಿ ಬೀಜ ತೆಗೆಯೋದಿಲ್ಲ. ಖಾರ ಇತ್ತಂದ್ರೆ ಒಂದು ಸ್ವಲ್ಪ ಬೀಜ ತೆಗೆದು ಹಾಕ್ಕೊಳ್ರಿ, ಭಾಳ ಖಾರ ಇದ್ವು ಅಂದ್ರೆ. ಈ ಥರ ಮಾಡಿಕೊಂಡು ನಾನು ಮಸಾಲಾನೆಲ್ಲ ತುಂಬಿಕೊಂಡು ಅದರೊಳಗೆ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸಿದ್ರೆ ಈ ಗ್ರೇವಿ ರೆಡಿ ಆಗ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಸಖತ್ತಾಗಿ ಇರ್ತೈತಿ ಅಂತಲೇ ಹೇಳ್ಬೋದು. ಇದಕ್ಕೆ ಕೊಬ್ಬರಿ ಹಾಕಿರ್ತೀವಿ, ಶೇಂಗಾ ಹಾಕಿರ್ತೀವಿ, ಮತ್ತು ಧನಿಯಾ, ಜೀರಿಗೆ ಎಲ್ಲ ಮಸಾಲ ಐಟಮ್ ಆರೋಗ್ಯಕ್ಕೆ ಒಳ್ಳೇದು.
ಈ ಥರ ಒಮ್ಮೆ ಮಾಡಿಕೊಂಡು ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸಬ್ರು ಏನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಕ್ಲಿಕ್ ಮಾಡಿರಿ. ಅಂದ್ರೆ ನನ್ನ ವೀಡಿಯೋಸ್ ನಿಮ್ಗೆ ಬಂದು ತಲುಪ್ತವು. ನೋಡಿರಿ, ರೆಡಿ ಆಯ್ತು. ಒಂದು 10 ನಿಮಿಷ ಬೇಯಿಸಿ ತೆಗೆದುಬಿಟ್ರೆ ನಮ್ಮದು ಪಲ್ಯ ರೆಡಿ.